ಸಿಇಟಿ ಪರೀಕ್ಷೆ ಬರೆಯುವ ಸಂದರ್ಭದಲ್ಲಿ ಬ್ರಾಹ್ಮಣ ವಿದ್ಯಾರ್ಥಿಗಳ ಜನಿವಾರನ್ನ ತುಂಡರಿಸಿ ಹಾಗೂ ಜನಿವಾರ ಧರಿಸಿ ಪರೀಕ್ಷೆ ಬರೆಯುವ ಅವಕಾಶ ನೀಡದಿರುವುದನ್ನು ಖಂಡಿಸಿ ಸಿದ್ದಾಪುರದ ತಹಶೀಲ್ದಾರ್ ಕಚೇರಿ ಎದುರು ಬ್ರಾಹ್ಮಣ ಸಮಾಜ ಸೇರಿದಂತೆ ವಿವಿಧ ಸಮಾಜದವರು ಪ್ರತಿಭಟನೆ ನಡೆಸಿ ತಪ್ಪಿತಸ್ಥರ ಮೇಲೆ ಕೂಡಲೇ ಕ್ರಮ ಕೈಗೊಳ್ಳುವಂತೆ ಆಗ್ರಹಿಸಿ ತಹಶೀಲ್ದಾರ್ ಅವರ ಮೂಲಕ ಸಿಎಂಗೆ ಮನವಿ ಸಲ್ಲಿಸಿದರು. ಪ್ರತಿಭಟನೆಯಲ್ಲಿ ಹವ್ಯಕ ಬ್ರಾಹ್ಮಣ, ವಿಶ್ವಕರ್ಮ, ಗೌಡ ಸಾರಸ್ವತ, ವಿಶ್ವಕರ್ಮ, ದೈವಜ್ಞ, ಕೊಂಕಣಿ ಕಾರ್ವಿ ಹಾಗೂ ವಿವಿಧ ಸಮಾಜದ ಪ್ರಮುಖರು ಸೇರಿದಂತೆ ಎರಡು ನೂರಕ್ಕೂ ಹೆಚ್ಚು ಜನರು ಪಾಲ್ಗೊಂಡಿದ್ದರು. ಹವ್ಯಕ ಮಂಡಲದ ತಾಲೂಕು ಅಧ್ಯಕ್ಷ ಮಹೇಶ್ ಭಟ್ ಚಟ್ನಳ್ಳಿ ಮಾತನಾಡಿ, ಇತ್ತೀಚೆಗೆ ಬ್ರಾಹ್ಮಣರನ್ನ ಅವಹೇಳನ ಮಾಡುವಂತಹ ಅನೇಕ ಪ್ರಕರಣಗಳು ನಡೆಯುತ್ತಿವೆ. ಇಂತಹ ಕೃತ್ಯಗಳು ಒಂದು ವ್ಯಕ್ತಿಯಿಂದ ಆಗಿದ್ದಲ್ಲ, ಏಕಕಾಲದಲ್ಲಿ ಜನಿವಾರವನ್ನ ತೆಗೆಸುವ ಕಾರ್ಯ ನಡೆದಿದೆ ಎಂದರೆ ಇದೊಂದು ಷಡ್ಯಂತ್ರವಾಗಿದೆ ಎಂದು ಹೇಳಿದರು. ಡಾಕ್ಟರ್ ಶಶಿಭೂಷಣ ಹೆಗಡೆ ಮಾತನಾಡಿ, ಜನಿವಾರ ತುಂಡರಿಸಿದ ಘಟನೆ ನೋಡಿದರೆ ಇದರ ಹಿಂದೆ ದೊಡ್ಡ ಕೈವಾಡ ಇದ್ದಂತೆ ಕಂಡುಬರುತ್ತಿದೆ. ಅಧಿಕಾರ ಇದೆ ಎಂದು ಹೇಳಿ ಧಾರ್ಮಿಕವಾಗಿ ಯಾವುದೇ ರೀತಿಯ ತೊಂದರೆ ಮಾಡುವ ಅಧಿಕಾರ ಯಾರಿಗೂ ಇಲ್ಲ. ರಾಜ್ಯ ಸರ್ಕಾರದಿಂದ ಈವರೆಗೂ ಯಾವುದೇ ಸ್ಪಷ್ಟವಾದ ಸ್ಪಷ್ಟನೆ ಬಂದಿಲ್ಲ. ಸುಮ್ಮನಿರುವ ಪ್ರತಿಪಾಠವನ್ನ ನಾವು ಬೆಳೆಸಿಕೊಂಡರೆ ನಮ್ಮ ಉಡಿದಾರಕ್ಕೂ ಬರುತ್ತಾರೆ. ಸರ್ಕಾರ ಸ್ಪಷ್ಟೀಕರಣದೊಂದಿಗೆ ನಮ್ಮ ನಿಲುವನ್ನ ಸಾಬೀತುಪಡಿಸಬೇಕು, ರಾಜ್ಯದ ಜನತೆಯ ಕ್ಷಮೆ ಯಾಚಿಸಬೇಕು ಎಂದು ಆಗ್ರಹಿಸಿದರು. ಜಿಎಸ್ಬಿ ಸಮಾಜದ ಪ್ರಮುಖ ಪಟ್ಟಣ ಪಂಚಾಯತ್ ಸದಸ್ಯ ಗುರುರಾಜ್ ಶಾನ್ಬಾಗ್ ಮಾತನಾಡಿ, ಇಂತಹ ಘಟನೆಗಳು ನಮ್ಮ ಮೇಲೆ ಆಗುತ್ತಿರುವ ಆಕ್ರಮಣ ಎಂದು ನಾವು ಎಲ್ಲಿಯವರೆಗೆ ಪ್ರತಿಭಟನೆ ಮಾಡುವುದಿಲ್ಲವೋ ಅಲ್ಲಿಯವರೆಗೂ ಇದೇ ರೀತಿ ಮುಂದುವರಿಯುತ್ತದೆ ಎಂದರು. ಅಖಿಲ ಭಾರತ ಹವ್ಯಕ ಸಮಾಜದ ಉಪಾಧ್ಯಕ್ಷ ಆರ್ ಎಂ ಹೆಗಡೆ ಬಾಳೆಸರ ಮಾತನಾಡಿ, ರಾಜ್ಯ ಸರ್ಕಾರ ಸೂಕ್ತ ಕ್ರಮ ಕೈಗೊಳ್ಳಬೇಕು, ತಪ್ಪಿತಸ್ಥರಿಗೆ ಶಿಕ್ಷೆ ಆಗಬೇಕೆಂದು ಆಗ್ರಹಿಸಿದರು. ಕೆಜಿ ನಾಯ್ಕ್ ಹಣಜಿಬೈಲ್ ಮಾತನಾಡಿ, ಪರೀಕ್ಷೆ ಬರೆಯಲಾಗದೆ ತೊಂದರೆಗೊಳಗಾದ ವಿದ್ಯಾರ್ಥಿಗೆ ಯಾವುದೇ ಕಾಲೇಜಿನಲ್ಲಿ ಪ್ರವೇಶ ನೀಡುತ್ತೇನೆ ಎಂದರೆ ಮಾಡಿದ ಘಟನೆ ಮುಗಿದು ಹೋಗುವುದಿಲ್ಲ. ಇಂಥ ಘಟನೆಗಳು ಅಲ್ಪಸಂಖ್ಯಾತರಿಗೆ ನಡೆದಿದ್ದರೆ ಮುಖ್ಯಮಂತ್ರಿಗಳಾದಿಯಾಗಿ ಎಲ್ಲರೂ ಸ್ಪಷ್ಟನೆ ಕೊಡುತ್ತಿದ್ದರು. ನಾವು ಸಂಘಟಿತರಾಗದೆ ಹೋದರೆ ಕಾಶ್ಮೀರದಲ್ಲಿ ನಡೆದಂತಹ ಘಟನೆ ಇಲ್ಲಿಯೂ ಸಹ ನಡೆಯಬಹುದೆಂದರು. ರವಿ ಹೆಗಡೆ ಹೂವಿನ ಮನೆ ಮಾತನಾಡಿ, ನಮ್ಮ ಜನಿವಾರಕ್ಕೆ ಕೈ ಹಾಕಿದ್ದಾರೆ ಎಂದರೆ ಬೆಂಕಿಗೆ ಕೈ ಹಾಕಿದ್ದಾರೆ ಎಂದು ರಾಜ್ಯದಲ್ಲಿ ಆಡಳಿತ ನಡೆಸುವವರು ದಯವಿಟ್ಟು ಕೇಳಿ, ಬೆಂಕಿಗೆ ಕೈ ಹಾಕಿದ್ದೀರಿ, ಜನಿವಾರಕ್ಕೆ ಕೈ ಹಾಕಿದರೆ ಕೈ ಕತ್ತರಿಸುವ ಅನಿವಾರ್ಯತೆ ಬರುತ್ತದೆ. ಜನಿವಾರ ಪುರುಷರ ಸಂಕೇತ, ನಮ್ಮ ತಾಳ್ಮೆ ದೌರ್ಬಲ್ಯದ ಸಂಕೇತ ಎಂದು ನೀವು ತಿಳಿದುಕೊಳ್ಳಬಾರದು ಎಂದು ಹೇಳಿದರು.
ನೋಡ್ತಾ ಇದ್ದೀವಿ, ಇದು ಡೈರೆಕ್ಟ್ ಆಕ್ಷನ್. ಇನ್ನೊಂದು ನಡೆಯುತ್ತೆ, ಇಂಡೈರೆಕ್ಟ್ ಆಗಿ ಮಾಡ್ತಾರೆ, ನಮ್ದು ಗೊತ್ತೇ ಆಗುದಿಲ್ಲ. ಪರೀಕ್ಷೆಯ ಸಂದರ್ಭದಲ್ಲಿ ನಡೆದಿರುವಂಥದ್ದು ಅದು. ಮೂರ್ನಾಲ್ಕು ವರ್ಷಗಳ ಹಿಂದೆ ಒಬ್ಬ ನವ ವಿವಾಹಿತ ವಧುವಿನ, ಬಹುತೇಕ ಒಂದು ಹದಿನೈದು ದಿನ ಮದುವೆ ಆಗಿತ್ತು, ಅವಳು ಪರೀಕ್ಷೆ ಬರ್ಲಿಕ್ಕೆ ಬಂದಿತ್ತು. ಆ ಸಂದರ್ಭದಲ್ಲಿ ನವವಧುವಿನ ಮಾಂಗಲ್ಯವನ್ನ ತೆಗೆಯುವಂಥದ್ದು ನಡೆದೋಯ್ತು. ಯಾರೋ ಬುದ್ಧಿಜೀವಿಗಳು ಹೇಳ್ತಾ ಇದ್ರು ಆ ಸಂದರ್ಭದಲ್ಲಿ ಮಾತಾಡಿಲ್ಲ ಅಂತೇಳಿ. ಇಲ್ಲಿ ಪಕ್ಕದಲ್ಲಿ ಕೆ ಜಿ ನಾಯಕ್ ಇದ್ದಾರೆ, ನಮ್ಮ ಎಸ್ ಕೆ ಮಿರ್ತಾ ಇದ್ದಾರೆ. ಆ ಸಂದರ್ಭದಲ್ಲಿ ನಾವು ಸ್ಟೇಷನ್ಗೆ ಹೋಗಿದ್ವಿ, ಮನವಿ ಕೊಟ್ಟಿದ್ದೀವಿ ಮತ್ತು ಪ್ರೆಸ್ ಮೀಟ್ ಸಹಿತ ಮಾಡಿದೀವಿ. ನಾವು ಯಾರೋ ಆ ಸಮಾಜ ಈ ಸಮಾಜ ಅಂತ ನೋಡಿರುವಂತಹ ಜನನೇ ಅಲ್ಲ. ಆ ಸಂದರ್ಭದಲ್ಲೂ ಕೂಡ ವಿರೋಧ ದೊಡ್ಡ ಪ್ರಮಾಣದಲ್ಲಾಯ್ತು. ಒಬ್ಬ ಮಹಿಳೆಯ ಕುತ್ತಿಗೆಯ ಮಾಂಗಲ್ಯವನ್ನ ತೆಗಿತಾರೆ ಅಂದ್ರೆ ಅದರ ಅರ್ಥ ಏನು ಅನ್ನುವಂಥದ್ದು ನಮ್ಮೆಲ್ಲರಿಗೂ ಕೂಡ ಗೊತ್ತಿದೆ. ಬ್ರಾಹ್ಮಣ ಸಮಾಜದಲ್ಲೂ ಕೂಡ ಹಾಗೆ. ನಿನ್ನೆ ನಾನು ನಮ್ಮ ಹಿರಿಯರ ಹತ್ರ ಮಾತಾಡ್ಬೇಕಾದ್ರೆ ಹೇಳಿದ್ರು, ಕೆಲವೊಂದಿಷ್ಟು ಪಂಗಡಗಳಲ್ಲಿ ಶವದ ಮೇಲಿನ ಜನಿವಾರವನ್ನು ಹರಿದು ತೆಗಿತಾರಂತೆ. ಅವರ ಪಂಗಡಗಳ ನಂಬಿಕೆನೇ ಸತ್ಯ ಆದ್ರೆ ನಿನ್ನೆ ಮಾಡಿರುವಂತದ್ದು ಅದೇ ಕೆಲಸ. ಇವರು ಜೀವಂತ ಇರುವಂತಹ ಒಬ್ಬ ವಿದ್ಯಾರ್ಥಿಯ ಮೇಲಿನ ಜನಿವಾರವನ್ನ, ಯಜ್ಞೋಪವೀತವನ್ನ ಹರಿದು ತೆಗೆದ್ರು. ಮರ್ಯಾದೆ ಕಾಣಿಸ್ಬೇಕು.
ಶರ್ಟಿನ ಒಳಗಿರುವಂತಹ ಒಂದು ಜನಿವಾರವನ್ನ ಪರೀಕ್ಷೆಗೆ ತೊಂದರೆ ಆಗತ್ತೆ ಅಂತ ಹೇಳಿ ಹೇಳಿ ಇವರು ಭಾವಿಸೋದಾದ್ರೆ, ಈಗಾಗಲೇ ಎಲ್ಲರೂ ಮಾತಾಡಿರುವಂತೆ ಇದು ಪೂರ್ವ ನಿಯೋಜಿತ, ಬೀದರ್ನಲ್ಲಾಗತ್ತೆ, ಶಿವಮೊಗ್ಗದಲ್ಲಾಗತ್ತೆ, ಸಾಗರದಲ್ಲಾಗತ್ತೆ, ಧಾರವಾಡದಲ್ಲಾಗತ್ತೆ ಅಂತ ಹೇಳಿ. ಆ ಒಬ್ಬ ವಿದ್ಯಾರ್ಥಿ ಬಗ್ಗೆ ಹೆಮ್ಮೆ ಪಡಬೇಕು. ಕುಲಕರ್ಣಿ ಎನ್ನುವಂತ ಒಬ್ಬ ವಿದ್ಯಾರ್ಥಿ ಪರೀಕ್ಷೆನೇ ಧಿಕ್ಕರಿಸಿ.
ಹಾಗಾಗಿ ಎಲ್ಲ ಜಾತಿಯ, ಮತಗಳ, ಪಂಥಗಳ ಶಾಸ್ತ್ರಗಳಿಗೆ, ಸಂಪ್ರದಾಯಗಳಿಗೆ ಅದರದ್ದೇ ಆದಂತಹ ಮಹತ್ವ ಇದೆ, ಮಾನಸಿಕವಾದಂತಹ ನೆಮ್ಮದಿ ಇದೆ. ಇದರ ಜೊತೆಗೆ ಹಲವಾರು ಶಾಸ್ತ್ರಗಳಿಗೆ ವೈಜ್ಞಾನಿಕವಾದಂತಹ ಕಾರಣಗಳು ಇದೆ. ಅಂತಹ ಶಾಸ್ತ್ರಗಳನ್ನ, ಸಂಪ್ರದಾಯಗಳನ್ನ ನಾವೆಲ್ಲರೂ ಪಾಲಿಸಿಕೊಂಡು ಬರ್ತಾ ಇದ್ದೇವೆ. ನಮ್ಮ ಬ್ರಾಹ್ಮಣರಲ್ಲಿ ಷೋಡಶ ಸಂಸ್ಕಾರಗಳಿದೆ. ಅದರಲ್ಲಿ ಅತ್ಯಂತ ಮಹತ್ವವಾದಂಥದ್ದು ಉಪವೀತ ಧಾರಣೆ. ಒಂದು ಉಪವೀತ ಧಾರಣೆಯನ್ನ ಮಾಡಬೇಕು ಅಂತ ಹೇಳಿದ್ರೆ ಅದಕ್ಕೆ ನಾವು ಮುಹೂರ್ತಗಳನ್ನ ಹುಡುಕ್ತೇವೆ. ಅತ್ಯಂತ ಮಹತ್ವದಂತಹ ಶಾಸ್ತ್ರ ವಿಧಿವಿಧಾನಗಳಿದೆ. ಆ ಮೂಲಕವಾಗಿ ಯಜ್ಞೋಪವೀತ ಧಾರಣೆಯನ್ನ ಮಾಡಿ ಅದನ್ನ ಪಾಲಿಸಿಕೊಂಡು ನಾವು ಬರ್ತಾ ಇದ್ದೇವೆ. ಆದ್ರೆ ನಮ್ಮ ನಮ್ಮ ಶಾಸ್ತ್ರ ಸಂಪ್ರದಾಯಗಳನ್ನ ನಾವು ಗೌರವಿಸಬೇಕು, ನಾವು ಪಾಲಿಸಬೇಕು. ಹಾಗೆ ಬೇರೆ ಮತದ ಸಂಪ್ರದಾಯಗಳನ್ನ, ಶಾಸ್ತ್ರಗಳನ್ನ ನಾವು ಗೌರವಿಸಬೇಕು. ಇದು ಮೊದಲಿಂದನೂ ನಡ್ಕೊಂಡು ಬರ್ತಾ ಇದೆ. ಆದ್ರೆ ಇತ್ತೀಚೆಗೆ ನಮ್ಮ ಬ್ರಾಹ್ಮಣರ ಬ್ರಾಹ್ಮಣರನ್ನ ಅವಹೇಳನ ಮಾಡುವಂತಹ ಹಲವಾರು ಪ್ರಕರಣಗಳು ನಡೀತಾ ಇದೆ. ಅದೆಲ್ಲಕ್ಕಿಂತ ಮುಖ್ಯವಾಗಿ ಇತ್ತೀಚೆಗೆ ಮತ್ತು
ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ ಪರೀಕ್ಷೆ ಬರೀಲಿಕ್ಕೆ ಇಟ್ಟಂತ ಡ್ರೆಸ್ ಕೋಡ್, ವಸ್ತ್ರ ಸಂಹಿತೆಯನ್ನು ನಿಮ್ಮ ಗಮನಕ್ಕೆ ತರಲಿಕ್ಕೆ ಬಯಸ್ತೇನೆ. ಸಾರ್ವಜನಿಕರು ಇದ್ದೀರಿ ಇಲ್ಲಿ, ಹಾಗೆ ಆಡಳಿತಕ್ಕೆ ಸಂಬಂಧಪಟ್ಟಂತವರು ಇದ್ದೀರಿ. ಎರಡು ನಿಮಿಷಕ್ಕೆ ಪುರುಷರಿಗೆ ವಸ್ತ್ರ ಸಂಹಿತೆ. ಪರೀಕ್ಷೆಯ ದಿನದಂದು ಪೂರ್ಣ ತೋಳಿನ ಶರ್ಟ್ಗಳನ್ನು ಅನುಮತಿಸಲಾಗುವುದಿಲ್ಲ. ಅರ್ಧ ತೋಳಿನ ಶರ್ಟ್ಗಳನ್ನು ಧರಿಸುವುದು. ಸಾಧ್ಯವಾದಷ್ಟು ಕಾಲರ್ ರಹಿತ ಸಾಧಾರಣ ಶರ್ಟ್, ಟಿ ಶರ್ಟ್ಗಳನ್ನು ಧರಿಸಲು ಆದ್ಯತೆ ನೀಡುವುದು. ಪ್ಯಾಂಟ್ ಮತ್ತು ಸರಳ ಪ್ಯಾಂಟ್ ಪುರುಷ ಅಭ್ಯರ್ಥಿಗಳಿಗೆ ಆದ್ಯತೆ ಡ್ರೆಸ್ ಕೋಡ್ ಆಗಿದೆ. ಕುರ್ತಾ ಪೈಜಾಮವನ್ನು, ಜೀನ್ಸ್ ಪ್ಯಾಂಟ್ ಅನ್ನು ಅನುಮತಿಸುವುದಿಲ್ಲ. ಪುರುಷ ಅಭ್ಯರ್ಥಿಗಳು ಧರಿಸುವ ಬಟ್ಟೆಗಳು ಹಗುರವಾಗಿರಬೇಕು. ಜಿಪ್ ಪಾಕೆಟ್ಗಳು ಪಾಕೆಟ್ಗಳು ದೊಡ್ಡ ಬಟನ್ಗಳು ಮತ್ತು ವಿಸ್ತಾರವಾದ ಕಸೂತಿರುವ ಬಟ್ಟೆಗಳು ಇರಬಾರದು. ಪರೀಕ್ಷೆ ಹಾಲ್ ಒಳಗೆ ಶೂಗಳನ್ನು ಕಟ್ಟುನಿಟ್ಟಾಗಿ ನಿಷೇಧಿಸಲಾಗಿದೆ. ಅಭ್ಯರ್ಥಿಗಳು ಸ್ಯಾಂಡಲ್, ತೆಳುವಾದ ಅಡಿಭಾಗ ಇರುವ ಚಪ್ಪಲುಗಳನ್ನು ಧರಿಸುವುದು. ಅಭ್ಯರ್ಥಿಗಳು ಕುತ್ತಿಗೆಯ ಸುತ್ತ ಯಾವುದೇ ಲೋಹದ ಆಭರಣಗಳನ್ನು ಧರಿಸುವುದು ಅಥವಾ ಕಿವಿಯೋಲೆಗಳು, ಉಂಗುರಗಳು ಮತ್ತು ಕಡಗಗಳನ್ನು ಧರಿಸುವುದು ನಿಷೇಧಿಸಲಾಗಿದೆ. ಇದು ಪುರುಷ ವಿದ್ಯಾರ್ಥಿಗಳಿಗೆ. ಮಹಿಳೆಯರು ನಾನು ಹೇಳಿಕ್ ಹೋಗುದಿಲ್ಲ.
ಜನ ಪ್ರತಿಭಟನೆ ಮಾಡ್ತಾರೆ ಅನ್ನುವಂತ ಮನಸ್ಥಿತಿ ಸರ್ಕಾರಕ್ಕೆ ಬಂದ ಕೂಡಲೇ ಎರಡು ಜನ ಹೋಮ್ ಗಾರ್ಡ್ಸ್ ಗಳನ್ನ ಸಸ್ಪೆಂಡ್ ಮಾಡಿವಿ. ಹೋಮ್ ಗಾರ್ಡ್ಸ್ ಏನ್ ಮಾಡ್ತಾರೆ? ಅವ್ರ ಪರ್ಮನೆಂಟ್ ನೌಕರರೇ ಅಲ್ಲ, ಅವರು ಕೆಲಸ ಇದ್ದಾಗ ತಗೊಳ್ಳೋದು, ಅವ್ರಿಗೆ ಗೌರವಧನವನ್ನು ಕೊಡೋದನ್ನು ಬಿಟ್ರೆ ಅವ್ರನ್ನ ಸಸ್ಪೆಂಡ್ ಮಾಡೋ ಪ್ರಶ್ನೆನೂ ಉದ್ಭವ ಆಗಲ್ಲ.
ಈಗಾಗಲೇ ನಮ್ಮ ಗುರುರಾಜ್ ಶಾನ್ಭಾಗ್ ಅವರು ಪ್ರಸ್ತಾಪ ಮಾಡಿದ ಹಾಗೆ ಸಿದ್ದಾಪುರದಲ್ಲಿ ಸಾಕಷ್ಟು ವರ್ಷಗಳಿಂದ ಹಿಂದೂ ಧರ್ಮಗಳಿಗೆ ಸಂಬಂಧಪಟ್ಟಂತ ವಿಚಾರಗಳಲ್ಲಿ ಅಧಿಕಾರಿ ವರ್ಗದವರು ಯಾವಾಗ ದಾರಿ ತಪ್ತಾ ಇದ್ರು ಅಂತ ಸಂದರ್ಭದಲ್ಲಿ ನಾವು ಪ್ರತಿಭಟನೆಯನ್ನ ಮಾಡೋದ್ರ ಜೊತೆಗೆ ಅವರಿಗೆ ಎಚ್ಚರಿಕೆಯನ್ನ ನೇರವಾಗಿ ಕೊಡೋದ್ರ ಮುಖಾಂತರ ಅವರಿಗೆ ಸರಿದಾರಿಗೆ ತರುವಂತ ಕೆಲಸಗಳನ್ನು ನಾವು ಮಾಡಿದ್ದೇವೆ. ಅದು ಸ್ಮಶಾನ ಭೂಮಿಯ ವಿಚಾರ ಇರಬಹುದು, ದೀಪಾವಳಿ ಸಂದರ್ಭದಲ್ಲಿ ಕಾಯಿ ಹೊಡೆಯುವಂತ ವಿಚಾರದಲ್ಲಿಯೋ ಪುಂಡಿಕೋಲನ್ನ ಬೆಳಗಂತ ವಿಚಾರ, ತಮ್ಮ ಅನುಮತಿಯನ್ನ ತಗೊಳ್ಬೇಕು ಅಂತ ಇಲ್ಲಿರೋ ಒಬ್ಬ ಪಿ ಎಸ್ ಐ ಬಂದಿದ್ರ ನಿತ್ಯಾನಂದ ಗೌಡ, ಪುಂಡಿಕೋಲ್ ಬೆಳಗ್ಲಿಕ್ಕೆ ನಮ್ಮ ಅನುಮತಿ ತಗೊಳ್ಬೇಕು, ಕಾಯಿ ಎಲ್ಲ ಬರ್ರಿ ಅಂತ. ಯಾರು ಬರೋದು ಬೇಡ, ನಾವೇ ಬರ್ತೇವೆ ಅಂತ ಹೋದ್ವಿ. ಅಲ್ಲಿರ್ತಕ್ಕಂಥ ಇನ್ಸ್ಪೆಕ್ಟರ್ ಒಬ್ಬರು ಅಲ್ಪಸಂಖ್ಯಾತ ಅಧಿಕಾರಿ, ಕ್ರಿಶ್ಚಿಯನ್ ಸಮುದಾಯಕ್ಕೆ ಸಂಬಂಧಪಟ್ಟಂತ ಇನ್ಸ್ಪೆಕ್ಟರ್ ಅವ್ರನ್ನ.
ತಹಶೀಲ್ದಾರ್ ಅನುಪಸ್ಥಿತಿಯಲ್ಲಿ ಉಪ ತಹಶೀಲ್ದಾರ್ ಶ್ಯಾಮಸುಂದರ್ ಅವರಿಗೆ ಮನವಿ ಸ್ವೀಕರಿಸಿದರು. ಈ ವೇಳೆ M M Hegde Maregar, R S Bhat, N V Hegde Muttige, Raghavendra Shastri, Manjunath Bhat, M V Hegde, Narayana Hegde, Vijayanarayana Hegde, Srikanth Bhat ಹಾಗೂ ಇತರರು ಉಪಸ್ಥಿತರಿದ್ದರು. ರಮೇಶ್ ಹರಸಿಮನೆ, Nudisiri news, Siddapura.